ಮಾಸ್ ಅವತಾರದಲ್ಲಿ ಬಂದಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಹೌದು, ಸ್ಯಾಂಡಲ್ವುಡ್ ಸಲಗ ಎಂದೇ ಈಗ ಫೇಮಸ್ ಆಗಿರುವ ನಮ್ಮ ಸ್ಯಾಂಡಲ್ವುಡ್ನ ನಟ ದುನಿಯಾ ವಿಜಯ್ ಅವರ ಅಪ್ಕಮಿಂಗ್ ಸಿನಿಮಾ ಆದಂತಹ ಮಾರುತ ಸಿನಿಮಾದ ಟೀಸರ್ ಇವಾಗ ರಿಲೀಸ್ ಆಗಿದೆ. ಸೊ ಟೀಸರ್ ಹೇಗಿದೆ ಎಂದು ನೋಡೋಣ ಬನ್ನಿ. ಈ ಸಿನಿಮಾದಲ್ಲಿ ಸಲಗನಿಗೆ Nishvika Naidu ಅವರು ಜೋಡಿಯಾಗಿದ್ದಾರೆ. ಹೌದು, Nishvika Naidu ಅವರು ಈ ಸಿನಿಮಾದಲ್ಲಿ ತುಂಬಾನೇ ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. ಹೌದು, Nishvika Naidu ಅವರಿಗೆ ಯಾರೋ ಕಿಡ್ನಾಪರ್ಸ್ಗಳು ಬೆನ್ನು ಹತ್ತಿದ್ದಾರೆ ಅನ್ಸುತ್ತೆ. ಸೊ ಈ ವಿಷಯವಾಗಿನೇ ನಮ್ಮ ಸ್ಯಾಂಡಲ್ವುಡ್ನ ಸಲಗ ದುನಿಯಾ ವಿಜಯ್ ಅವರು ಈ ಈ ವಿಷಯಕ್ಕೆ ಎಂಟ್ರಿ ಕೊಡುತ್ತಾರೆ ಎಂದು ಊಹಿಸಬಹುದು. ಆದರೆ ಇನ್ನೂ ಸ್ಪಷ್ಟವಾಗಿ ಟೀಸರ್ನಲ್ಲಿ ಯಾವುದೇ ಮಾಹಿತಿ ದೊರಕಿಲ್ಲ. ಮಾರುತ ಸಿನಿಮಾ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರ ಬಹುನಿರೀಕ್ಷಿತ ಚಿತ್ರ. ಹೌದು, ಎಸ್ ನಾರಾಯಣ್ ಅವರು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಳ್ಳೆಯ ಅದ್ಭುತ ಚಿತ್ರಗಳನ್ನೇ ಕೊಟ್ಟಿದ್ದಾರೆ. ಸೊ ಈಗ ದುನಿಯಾ ವಿಜಯ್ ಅವರೊಂದಿಗೆ ಮತ್ತೆ ಕಮ್ಬ್ಯಾಕ್ ಮಾಡುವ ಸಿನಿಮಾ ಇದಾಗುತ್ತಾ ಎಂದು ಕಾದು ನೋಡಬೇಕು. ಎಸ್ ನಾರಾಯಣ್ ಅವರು ಡೈರೆಕ್ಷನ್, ಮ್ಯೂಸಿಕ್ ಕನ್ನ ಅವರೇ ಸ್ವತಃ ಈ ಚಿತ್ರಕ್ಕೆ ಮಾಡಿದ್ದಾರೆ. ತುಂಬಾನೇ ಅದ್ಭುತವಾಗಿ ಬಂದಿದೆ ಟೀಸರ್. ಹಾಗೂ ವಿಭಿನ್ನ ಗೆಟಪ್ಗಳಲ್ಲಿ ದುನಿಯಾ ವಿಜಯ್ ಅವರು ಕಾಣಿಸಿಕೊಂಡಿದ್ದಾರೆ. ಹೌದು, ಡೆಲಿವರಿ ಬಾಯ್ ಆಗಿ, ಕಾರ್ ಡ್ರೈವರ್ ಆಗಿ ಹಾಗೂ ಸಾಮಾನ್ಯ ವ್ಯಕ್ತಿಯಾಗಿ ಮತ್ತು ಪೋಸ್ಟ್ಮ್ಯಾನ್ ಆಗಿ ವಿಭಿನ್ನ ಗೆಟಪ್ಗಳಲ್ಲಿ ದುನಿಯಾ ವಿಜಯ್ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಎಲ್ಲ ವಿಭಿನ್ನ ಗೆಟಪ್ಗಳು ಸಿಚುವೇಶನ್ಗೆ ತಕ್ಕ ಹಾಗೆ ಇರಬಹುದು ಅಥವಾ ದುನಿಯಾ ವಿಜಯ್ ಅವರು ದ್ವಿಪಾತ್ರ ಅಥವಾ ತ್ರಿಪಾತ್ರದಲ್ಲಿ ಅಭಿನಯಿಸಲಿದ್ದಾರಾ ಎಂದು ಚಿತ್ರ ರಿಲೀಸ್ ಆದಾಗಲೇ ಗೊತ್ತಾಗುತ್ತೆ. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಸೂಪರ್ ಆಗಿ ಮೂಡಿ ಬಂದಿದೆ. ಹೌದು, ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರೇ ಮ್ಯೂಸಿಕ್ ಅನ್ನ ಮಾಡ್ತಾ ಇದ್ದಾರೆ ಈ ಸಿನಿಮಾಗೆ. ಒಳ್ಳೆಯ ಆಕ್ಷನ್ ಸೀನ್ಸ್, ಸೀನ್ಸ್ಗೆ ತಕ್ಕ ಹಾಗೆ ಮ್ಯೂಸಿಕ್ ಚೆನ್ನಾಗಿ ಮೂಡಿ ಬಂದಿದೆ ಈ ಟೀಸರ್ ಅಲ್ಲಿ ನೋಡುವಾಗ. ಇನ್ನು ದುನಿಯಾ ವಿಜಯ್ ಅವರಿಗೆ ಮೊದಲ ಬಾರಿ Nishvika Naidu ಅವರು ಜೋಡಿಯಾಗಿದ್ದಾರೆ. ಈ ಜೋಡಿ ಮುಂದಿನ ದಿನಗಳಲ್ಲಿ ಎಷ್ಟು ಮೋಡಿ ಮಾಡುತ್ತೆ ಎಂದು ಚಿತ್ರ ರಿಲೀಸ್ ಆದ ಮೇಲೆ ಚಿತ್ರಮಂದಿರದಲ್ಲೇ ಕಣ್ತುಂಬಿಕೊಳ್ಳಬೇಕು.
Duniya Vijay ಅವರ ಡೈಲಾಗ್ಗಳು ಕೂಡ ತುಂಬಾನೇ ಮಾಸ್ ಆಗಿ, ಖಡಕ್ ಆಗಿ, ರಗಡ್ ಆಗಿ ಹೇಳಿದ್ದಾರೆ. ಭೀಮಾ ನಂತರ ಈ ಚಿತ್ರ ತೆರೆಗೆ ಬರೋಕೆ ರೆಡಿ ಆಗ್ತಾ ಇದೆ. ಈ ವರ್ಷದಲ್ಲೇ ರಿಲೀಸ್ ಆದ್ರೆ ದುನಿಯಾ ವಿಜಯ್ ಅಭಿಮಾನಿಗಳಿಗೆ ಮತ್ತು ಕನ್ನಡ ಸಿನಿ ಪ್ರೇಮಿಗಳಿಗೆ ಹಬ್ಬದ ರಸದೌತಣ ಅಂತಾನೆ ಹೇಳ್ಬೇಕು. ಇದೇ ಮೊದಲ ಬಾರಿಗೆ ಒಂದೇ ಚಿತ್ರದಲ್ಲಿ ಸುಮಾರು ನಾಲ್ಕು ವಿಭಿನ್ನ ಗೆಟಪ್ಗಳಲ್ಲಿ ದುನಿಯಾ ವಿಜಯ್ ಅವರು ಮಾರುತ ಸಿನಿಮಾದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಾಗೂ ಇದೇ ಮೊದಲ ಬಾರಿಗೆ ಮೀಸೆಯನ್ನ ಇಟ್ಟುಕೊಂಡು ಆ ಗೆಟಪ್ನಲ್ಲಿ ಬರುತ್ತಾ ಇದ್ದಾರೆ. ಹೌದು, ಸಲಗ ಚಿತ್ರದಲ್ಲೂ ಮೀಸೆ ಮತ್ತು ಗಡ್ಡ ಬಿಟ್ಟಿದ್ದರು. ಆದರೆ ಈಗ ಮೀಸೆಯೊಂದಿಗೆ ಆ ಗೆಟಪ್ನಲ್ಲಿ ಆಕ್ಟಿಂಗ್ ಅಥವಾ ಪರ್ಫಾರ್ಮೆನ್ಸ್ ಅನ್ನ ಕೊಡಲಿದ್ದಾರೆ ದುನಿಯಾ ವಿಜಯ್ ಅವರು. ಅವರು ಎಲ್ಲ ಚಿತ್ರಗಳಲ್ಲೂ ವಿತೌಟ್ ಬಿಯರ್ಡ್ ಹಾಗೂ ಮೀಸೆಯಿಂದಾನೇ ಗೆಟಪ್ಗಳಲ್ಲಿ ಸಖತ್ತಾಗಿ ಕಾಣ್ತಾ ಇದ್ರು. ಈ ಗೆಟಪ್ ಅಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತಿದ್ದಾರೆ ದುನಿಯಾ ವಿಜಯ್ ಅವರು. ಶಂಕರ್ I P S ಅಲ್ಲೂ ಕೂಡ ಇದೇ ಗೆಟಪ್ ಅಲ್ಲಿ ಕಾಣಿಸಿಕೊಂಡಿದ್ದರು ಸ್ಯಾಂಡಲ್ವುಡ್ನ ಸಲಗ ದುನಿಯಾ ವಿಜಯ್ ಅವರು. ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಹಾಗೂ ದುನಿಯಾ ವಿಜಯ್ ಅವರ ಈ ಕಾಂಬಿನೇಷನ್ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಬೂಸ್ಟ್ ಅಂದ್ರೆ ತಪ್ಪಾಗಲ್ಲ. ಹೌದು, ಈಗಾಗಲೇ ಕನ್ನಡ ಚಿತ್ರಗಳು ಮತ್ತೆ ಬಾಕ್ಸ್ ಆಫೀಸ್ ವಿಚಾರದಲ್ಲಿ ಮತ್ತೆ ರೈಸ್ ಆಗ್ತಾ ಇದೆ. ಸೊ ಆ ಕಾರಣಕ್ಕಾಗಿಯೇ ಈ ವರ್ಷ ಈ ಚಿತ್ರ ರಿಲೀಸ್ ಆದರೆ ದುನಿಯಾ ವಿಜಯ್ ಹಾಗೂ ಎಸ್ ನಾರಾಯಣ್ ಅವರ ಕಾಂಬಿನೇಷನ್ ಮತ್ತೆ ವರ್ಕ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ದುನಿಯಾ ವಿಜಯ್ ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರಾ ಅಥವಾ ಇನ್ನು ಬೇರೆ ರೀತಿಯಲ್ಲಿ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದಾರಾ ಎಂದು ಚಿತ್ರದ ಟ್ರೇಲರ್ ಅಥವಾ ಚಿತ್ರ ಬಿಡುಗಡೆಯಾದ ನಂತರವೇ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಈ ಸಿನಿಮಾದಲ್ಲಿ ಕ್ಯಾಮ್ರಾ ವರ್ಕ್ ಕೂಡ ಸಖತ್ತಾಗಿ ಮೂಡಿ ಬಂದಿದೆ. ಹೌದು, ದುನಿಯಾ ವಿಜಯ್ ಅವರನ್ನ ಸೆರೆ ಹಿಡಿದಿರೋದು ತುಂಬಾನೇ ಅದ್ಭುತವಾಗಿ ತೋರಿಸಲಾಗಿದೆ ಈ ಟೀಸರ್ನಲ್ಲಿ. ಸ್ಯಾಂಡಲ್ವುಡ್ ಸಲಗನಿಗೆ ಮತ್ತೆ ನಿರ್ದೇಶನ ಮಾಡಲು ಎಸ್ ನಾರಾಯಣ್ ಅವರು ಈ ಚಿತ್ರದಿಂದ ಶುರು ಮಾಡಿದ್ದಾರೆ. ಹೌದು, ಕಳೆದ ಎರಡು ಚಿತ್ರಗಳು ದುನಿಯಾ ವಿಜಯ್ ಅವರ ಡೈರೆಕ್ಷನ್ ಅಲ್ಲೇ ರಿಲೀಸ್ ಆಗಿದ್ದವು. ಹೌದು, ಆ ಸಿನಿಮಾಗಳು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಹಿಟ್ ಆಗಿದ್ದವು. ಸಲಗ ಮತ್ತು ಭೀಮಾ ನಂತರ ಇವಾಗ ಎಸ್ ನಾರಾಯಣ್ ಅವರ ನಿರ್ದೇಶನದಲ್ಲಿ ಮಾರುತ ಚಿತ್ರವು ಈ ವರ್ಷವೇ ರಿಲೀಸ್ ಆದ್ರೆ ಬೊಂಬಾಟಾಗಿರುತ್ತೆ. ಇನ್ನು ಸ್ಯಾಂಡಲ್ವುಡ್ನ ಬಿಗ್ ಡೈರೆಕ್ಟರ್ ಎಸ್ ನಾರಾಯಣ್ ಅವರಿಗೂ ಕೂಡ ಒಂದು ಒಳ್ಳೆಯ ಕಮ್ಬ್ಯಾಕ್ ಸಿನಿಮಾ ಬೇಕಾಗಿದೆ. ಅದಕ್ಕಾಗಿಯೇ ಸ್ಯಾಂಡಲ್ವುಡ್ನ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಟರ್ Duniya Vijay ಅವರನ್ನ ಈ ಸಿನಿಮಾಗೆ ನಾಯಕ ನಟನಾಗಿ ಎಸ್ ನಾರಾಯಣ್ ಅವರು ಆಯ್ಕೆ ಮಾಡಿದ್ದಾರೆ. ಸೊ ಇವರಿಬ್ಬರ ಕಾಂಬಿನೇಷನ್ ಇಂದ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ, ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಒಳ್ಳೆಯ ಸಿನಿಮಾ ಸಿಗೋ ಹಾಗಾಗ್ಲಿ ಎಂದು ಕೇಳೋಣ. ನೀವೇನಾದರೂ ದುನಿಯಾ ವಿಜಯ್ ಅವರ ಅಭಿಮಾನಿಯಾಗಿದ್ದರೆ ದುನಿಯಾ ವಿಜಯ್ ಅವರ ಈ ಗೆಟಪ್ಗಳು ಹಾಗೂ ವಿಭಿನ್ನ ಗೆಟಪ್ಗಳಲ್ಲಿ ನೋಡಿ ನಿಮಗೇನಿಸ್ತು ಎಂದು ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಮಾರುತ ಸಿನಿಮಾಗಾಗಿ ಎಷ್ಟೊಂದು ವೇಟ್ ಮಾಡ್ತಾ ಇದ್ದೀರಾ ಹಾಗೂ ಬೇಗನೆ ರಿಲೀಸ್ ಆಗೋದಕ್ಕೆ ಎಷ್ಟು ಕಾತುರದಿಂದ ಕಾಯುತ್ತಿದ್ದೀರಾ ಎಂದು ಸಹ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೂ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರ ನಿರ್ದೇಶನದ ಚಿತ್ರಗಳನ್ನ ನೋಡಿ ಅವರ ಅಭಿಮಾನಿಯಾಗಿದ್ದರೆ ಈಗ ಬರುತ್ತಾ ಇರುವಂತಹ ಮಾರುತ ಚಿತ್ರಕ್ಕಾಗಿ ಅವರ ನಿರ್ದೇಶನ ಹೇಗಿರಲಿದೆ ಎಂದು ನೋಡುವುದಕ್ಕೆ ಕಾಯುತ್ತಿರುವ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಈ ಮಾರುತ ಚಿತ್ರದ ಟೀಸರ್ನ ಬಗ್ಗೆ ಮಾಹಿತಿಯನ್ನ ಶೇರ್ ಮಾಡಿ. ಮಾರುತ ಚಿತ್ರದಲ್ಲಿ ಒಳ್ಳೆಯ ಆಕ್ಷನ್ ಪ್ಯಾಕ್ ಹಾಗೂ ಸಸ್ಪೆನ್ಸ್ ಹಾಗೂ ಡ್ರಾಮಾ, ಲವ್ ಸ್ಟೋರಿ ಎಲ್ಲ ಒಳಗೊಂಡಿರುವಂತಹ ಒಳ್ಳೆಯ ಪ್ಯಾಕೇಜ್ ಅನ್ನೇ ನಾವು ಈ ಸಿನಿಮಾದಿಂದ ನಿರೀಕ್ಷಿಸಬಹುದು. ಹಾಗೂ ಕಲಾ ಸಾಮ್ರಾಟ್ ಅವರೇ ಈ ಚಿತ್ರಕ್ಕೆ ಮ್ಯೂಸಿಕ್ ಮಾಡುತ್ತಾ ಇರುವುದರಿಂದ ಒಳ್ಳೆಯ ಹಾಡುಗಳು ಹಾಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನ ಸಹ ನಾವು ಒಳ್ಳೆಯ ರೀತಿಯಲ್ಲೇ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಬಹುದು ಚಿತ್ರ ರಿಲೀಸ್ ಆದ ನಂತರ. ಆಕ್ಷನ್ ಸೀನ್ಗಳಲ್ಲಿ ದುನಿಯಾ ವಿಜಯ್ ಅವರು ತುಂಬಾನೇ ಅದ್ಭುತವಾಗಿ ಮೂಡಿ ಬರುತ್ತಾರೆ. ಅವರ ಆಕ್ಷನ್ ಸೀನ್ಗಳು ಹಾಗೂ ಅವರ ಫೈಟಿಂಗ್ ಅವರ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ಸೊ ಈ ಸಿನಿಮಾದಲ್ಲಿ ನಾವು ಅದನ್ನ ಕಣ್ತುಂಬಿಕೊಳ್ಳಬಹುದು. ಹಾಗೂ Duniya Vijay ಅವರ ವಿಭಿನ್ನ ಗೆಟಪ್ಗಳು ಯಾವ ರೀತಿ ಈ ಸಿನಿಮಾದಲ್ಲಿ ಟ್ವಿಸ್ಟ್ ಹಾಗೂ ಟರ್ನ್ಗಳನ್ನ ತೆಗೆದುಕೊಳ್ಳುತ್ತೆ ಎಂದು ಚಿತ್ರ ರಿಲೀಸ್ ಆದ ನಂತರ ನಾವು ಕಣ್ತುಂಬಿಕೊಳ್ಳಬಹುದು. Duniya Vijay ಅವರ ಇನ್ನೂ ಸುಮಾರು ಸಿನಿಮಾಗಳು ತೆರೆಗೆ ಬರೋಕೆ ಸಿದ್ಧವಾಗ್ತಾ ಇದೆ. ಸೊ ಆ ಎಲ್ಲ ಚಿತ್ರಗಳಿಗಿಂತ ಮಾರುತ ಚಿತ್ರ ಅತಿ ಬೇಗನೆ ಚಿತ್ರಮಂದಿರಕ್ಕೆ ಲಗ್ಗೆ ಇಡುತ್ತಾ ಎಂದು ಕಾದು ನೋಡಬೇಕು. ಲ್ಯಾಂಡ್ ಲಾರ್ಡ್ ಈಗಾಗಲೇ ಚಿತ್ರದ ಟೈಟಲ್ ಹಾಗೂ ಆ ಚಿತ್ರದ ಚಿತ್ರೀಕರಣ ಕೂಡ ಆರಂಭವಾಗುತ್ತೆ ಎಂದು Duniya Vijay ಅವರು ಸ್ಪಷ್ಟಪಡಿಸಿದರು. ಹಾಗೂ Duniya Vijay ಅವರು ತಮ್ಮ ಮಗಳ ಸಿನಿಮಾವಾದಂತಹ ಸಿಟಿ ಲೈಟ್ಸ್ ಚಿತ್ರದಲ್ಲೂ ಸಹ ತುಂಬಾನೇ ಬ್ಯುಸಿಯಾಗಿದ್ದಾರೆ. ಹೌದು, ಸಲಗ ಹಾಗೂ ಭೀಮಾ ಸಕ್ಸಸ್ ನಂತರ Duniya Vijay ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ತುಂಬಾನೇ ಬ್ಯುಸಿಯಾಗಿದ್ದಾರೆ. ಹೌದು, ಅವರ ಅಭಿಮಾನಿಗಳಿಗೆ ಪ್ರತಿ ವರ್ಷ ಎರಡ ಸಿನಿಮಾ ಆದರೂ ರಂಜಿಸೋಕೆ ತೆರೆಗೆ ತರುತ್ತಿದ್ದಾರೆ Duniya Vijay ಅವರು. ಹಾಗೂ Duniya Vijay ಅವರು ಈ ಹಿಂದೆ ಸಲಗ ಹಾಗೂ ಭೀಮಾ ಸಿನಿಮಾದಲ್ಲಿ ಹೇಳಿದಂತಹ ಡೈಲಾಗ್ ವೇರಿಯೇಷನ್ಗೂ ಈ ಸಿನಿಮಾದಲ್ಲಿ ಹೇಳುತ್ತಿರುವಂತಹ ಡೈಲಾಗ್ಗಳಿಗೂ ತುಂಬಾನೇ ವಾಯ್ಸ್ ವೇರಿಯೇಷನ್ ಅನ್ನ ನಾವು ಈ ಸಿನಿಮಾದಲ್ಲಿ ನೋಡಬಹುದು. ಬಟ್ ಈ ಸಿನಿಮಾದಲ್ಲಿ Duniya Vijay ಅವರಿಗೆ ಯಾರು ವಿಲನ್ ಎಂದು ಇನ್ನೂ ಸ್ಪಷ್ಟವಾಗಿ ಈ ಟೀಸರ್ ಅಲ್ಲಿ ರಿವೀಲ್ ಮಾಡಿಲ್ಲ. ಹೌದು, Duniya Vijay ಅವರಿಗೆ ಖಡಕ್ ವಿಲನ್ ಎದುರಾದರೆ ಇವರಿಬ್ಬರ ಟಕ್ಕರ್ ಸಿನಿ ಪ್ರಿಯರಿಗೆ ಚಿತ್ರಮಂದಿರದಲ್ಲಿ ನೋಡುವಾಗ ತುಂಬಾನೇ ಕ್ಯೂರಿಯಾಸಿಟಿ ಹಾಗೂ ಇಂಟ್ರೆಸ್ಟ್ ಅನ್ನ ಉಂಟು ಮಾಡುತ್ತೆ. ಈಗಾಗಲೇ ಚಂಡ ಮಾರುತ ಎಂದು ಒಂದು ಸಾಂಗ್ ರಿಲೀಸ್ ಆಗಿದೆ. ಆ ಸಾಂಗ್ ಕೂಡ ಕೇಳೋಕೆ ತುಂಬಾನೇ ಚೆನ್ನಾಗಿತ್ತು. ಸೊ ಇನ್ನು ಉಳಿದಿರುವಂತಹ ಸಾಂಗ್ಗಳನ್ನ ಆದಷ್ಟು ಬೇಗ ರಿಲೀಸ್ ಮಾಡಲಿ. ಅಭಿಮಾನಿಗಳಿಗೆ ಆ ಸಿನಿಮಾದ ಸಾಂಗ್ಗಳು ಎದೆ ಮುಟ್ಟಲಿ, ಮನಸ್ಸಿಗೆ ಇಂಪಾಗಲಿ ಎಂದು ಕೇಳಿಕೊಳ್ಳೋಣ. ಹಾಗೂ Duniya Vijay ಮತ್ತು Nishvika Naidu ಅವರ ಕಾಂಬಿನೇಷನ್ನ ಲವ್ ಸಾಂಗ್ ಕೂಡ ಆದಷ್ಟು ಬೇಗ ರಿಲೀಸ್ ಆಗಿ ಸಲಗ ಭೀಮನಂತೆ ಸೂಪರ್ ಡೂಪರ್ ಹಿಟ್ ಸಾಂಗ್ ಆಗಲಿ ಎಂದು ಕೇಳೋಣ. ಇನ್ನು ಸಿನಿಮಾದ ಕಲರಿಂಗ್ ಅಲ್ಲೂ ಕೂಡ ತುಂಬಾ ವೇರಿಯೇಷನ್ ಹಾಗೂ ವಿಭಿನ್ನ ಕಲರ್ಗಳನ್ನು ನಾವು ಇಲ್ಲಿ ವೀಕ್ಷಿಸಬಹುದು. ಹೌದು, ಈ ಸಿನಿಮಾದಲ್ಲಿ ಒಳ್ಳೆಯ ಆಕ್ಷನ್ಸ್ ಹಾಗೂ ಸಸ್ಪೆನ್ಸ್ ಅನ್ನು ನಾವು ನೋಡಬಹುದು. ಈ ರೀತಿಯ ಕತೆ ಅಥವಾ ಜಾನರ್ ಅನ್ನ ದುನಿಯಾ ವಿಜಯ್ ಅವರು ತುಂಬಾ ವರ್ಷಗಳ ನಂತರ ಚೂಸ್ ಮಾಡಿದ್ದಾರೆ. ಸೊ ಈ ಸಿನಿಮಾದಿಂದ ಚಿತ್ರಮಂದಿರದಲ್ಲಿ ನಾವು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಬಹುದು. ಸಿನಿಮಾದಲ್ಲಿ ಒಳ್ಳೆಯ ಕಲಾವಿದರೊಂದಿಗೆ ಚಿತ್ರ ಮುನ್ನಡೆಯುತ್ತಾ ಹೋದರೆ ಈ ಚಿತ್ರವು ತುಂಬಾನೇ ಎಂಗೇಜಿಂಗ್ ಆಗಿ ಇರುತ್ತೆ. ಸೊ ಆದಷ್ಟು ಬೇಗ ವಿಲನ್ನ ಇಂಟ್ರೊಡಕ್ಷನ್ ಕೂಡ ಮಾಡಲಿ. ದುನಿಯಾ ವಿಜಯ್ ಅವರಿಗೆ ಸಖತ್ತಾಗಿ ಟಕ್ಕರ್ ಕೊಡುವಂತಹ ಈ ಸಿನಿಮಾದಲ್ಲಿ ವಿಲನ್ ಇದ್ರೆ ಕಳೆದ ಎರಡು ಸಿನಿಮಾಗಳಂತೆ ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹೌದು, ದುನಿಯಾ ವಿಜಯ್ ಅವರು ಈಗಾಗಲೇ ಒಳ್ಳೆಯ ಫಾರ್ಮ್ ಅಲ್ಲೇ ಇದ್ದಾರೆ. ಆ ಫಾರ್ಮ್ ಅನ್ನ ಇದೇ ರೀತಿ ಕಂಟಿನ್ಯೂ ಈ ಸಿನಿಮಾದಿಂದ ಮಾಡುತ್ತಾರಾ ಎಂದು ಈ ಸಿನಿಮಾ ರಿಲೀಸ್ ಆದ ನಂತರ ನಾವು ತಿಳಿದುಕೊಳ್ಳಬಹುದು. ಈ ಸಿನಿಮಾ ಈ ವರ್ಷದ ದಸರಾ ಹಬ್ಬಕ್ಕೆ ಅಥವಾ ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಆದರೆ ಸಲಗ ದುನಿಯಾ ವಿಜಯ್ ಅವರ ಅಭಿಮಾನಿಗಳಿಗಂತೂ ಆ ಹಬ್ಬದ ಜೊತೆ ಈ ಸಿನಿಮಾದ ಹಬ್ಬದ ಆಚರಣೆ ಅಥವಾ ಸಂಭ್ರಮವನ್ನ ಮಾಡಬಹುದು. ಸೊ ಆದಷ್ಟು ಬೇಗ ಈ ಸಿನಿಮಾದ ಅಪ್ಡೇಟ್ಗಳು ಹಾಗೂ ಇತರೆ ಕಂಟೆಂಟ್ಗಳು ರಿಲೀಸ್ ಆಗುತ್ತಾ ಹೋದರೆ ಈ ಸಿನಿಮಾ ಎಲ್ಲ ಸಿನಿಮಾ ವೀಕ್ಷಕರಿಗೂ ಹಾಗೂ ದುನಿಯಾ ವಿಜಯ್ ಅಭಿಮಾನಿಗಳಿಗೂ ತುಂಬಾನೇ ಹತ್ತಿರದ ಸಿನಿಮಾವಾಗುತ್ತೆ. ಇದಾಗಿತ್ತು ಮಾರುತ ಸಿನಿಮಾದ ಟೀಸರ್ನ ಬಗ್ಗೆ ಹಾಗೂ ಸಿನಿಮಾದ ಕೆಲವು ಮಾಹಿತಿಯ ಬಗ್ಗೆ. ಸೊ ಈ ಮಾಹಿತಿ ನಿಮಗೆ ಅರ್ಥವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ಸೊ ಈ ಸಿನಿಮಾಗಾಗಿ ನೀವೆಲ್ಲ ಎಷ್ಟು ವೇಟ್ ಮಾಡ್ತಾ ಇದ್ದೀರಾ ಎಂದು ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ ಬರೆದು ತಿಳಿಸಿ. ಮತ್ತೊಂದು ಸಿನಿಮಾದ ಅಪ್ಡೇಟ್ ಅಥವಾ ಇನ್ನಿತರ ಮಾಹಿತಿಯೊಂದಿಗೆ ಸಿಗೋಣ. ಸೊ ಇನ್ನು ಕೊನೆಯದಾಗಿ ದುನಿಯಾ ವಿಜಯ್ ಅವರು ಮತ್ತು Nishvika Naidu ಅವರ ಕಾಂಬಿನೇಷನ್ ನಿಮಗೆ ಈ ಸಿನಿಮಾದಲ್ಲಿ ಹೇಗೆ ಇರುತ್ತದೆ ಅಥವಾ ಅವರ ಇಬ್ಬರ ಕಾಂಬಿನೇಷನ್ ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮಸ್ಕಾರಗಳು.